ಹೆಲೋ ಸ್ನೇಹಿತರೆ, KLE B.Ed Ankola YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. UUCMSನಲ್ಲಿ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಮಾಡೋದು ಈ ವರ್ಷದಿಂದ ತುಂಬ ಸುಲಭ ಆಗಿದೆ. ಆಲ್ರೆಡಿ ಡಿಗ್ರಿ ಕಂಪ್ಲೀಟ್ ಮಾಡಿ PG ಅಥವಾ B.Ed ಮಾಡಬೇಕು ಅಂತಿರೋ ವಿದ್ಯಾರ್ಥಿಗಳು ಮತ್ತೊಮ್ಮೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಇಲ್ಲ. ಸುಲಭವಾಗಿ ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಡಿಗ್ರಿ ರಿಜಿಸ್ಟ್ರೇಷನ್ ಮಾಡುವಾಗ ಫಾರ್ಮ್ ಸಬ್ಮಿಟ್ ಆದ ನಂತರ ನಿಮ್ಮ ಮೇಲ್ ಐಡಿಗೆ ರಿಜಿಸ್ಟ್ರೇಷನ್ ನಂಬರ್ ಮೇಲ್ ಬಂದಿರುತ್ತೆ. ಆ ನಂಬರನ್ನಾದರೂ ನೀವು ಬಳಸ್ಕೊಳ್ಬಹುದು. ಒಂದು ವೇಳೆ ಮೇಲ್ ಬಂದಿಲ್ಲ ಅಥವಾ ಡಿಲೀಟ್ ಆಗಿದೆ ಅಂತಾದಲ್ಲಿ UUCMS ಪೇಜನ್ನು ಓಪನ್ ಮಾಡ್ಕೊಳ್ಳಿ. ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಆನ್ಲೈನ್ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿ ಪ್ರೋಗ್ರಾಮ್ ಲೆವೆಲನ್ನು ಸೆಲೆಕ್ಟ್ ಮಾಡಿ. Next, as per Aadhaar card candidate ನೇಮನ್ನು enter ಮಾಡಿ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ವ್ಯಾಲಿಡೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಿ. Next eKYC page display ಆಗುತ್ತೆ. ಆಗ ಆಧಾರ್ ನಂಬರ್ ಹಾಕಿ. ಅದೇ ಪೇಜ್ ಕೆಳಗಡೆ OTP ಅಂತ ಇದೆ. OTP ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ಆಧಾರ್ ನಂಬರ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTPಯನ್ನು ಎಂಟರ್ ಮಾಡಿ, ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ "Aadhaar number already registered with candidate ID, please login" ಅಂತ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಕ್ಯಾಂಡಿಡೇಟ್ ID ಸಿಗುತ್ತೆ. ನಿಮ್ಮ ಐಡಿಯನ್ನು ನೋಟ್ ಡೌನ್ ಮಾಡ್ಕೊಂಡಿಟ್ಕೊಳ್ಳಿ. ನೆಕ್ಸ್ಟ್ ಮತ್ತೆ UUCMS ಪೇಜನ್ನು ಓಪನ್ ಮಾಡಿ. ಆ ಕ್ಯಾಂಡಿಡೇಟ್ ಐಡಿಯನ್ನು ಹಾಕಿ ಫಾರ್ಗಾಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ಯೂಸರ್ ಟೈಪ್ ಸ್ಟೂಡೆಂಟ್ ಅಂತ ಸೆಲೆಕ್ಟ್ ಮಾಡಿ. ಇಂಡಿಯನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ ಈಗಾಗಲೇ ನೋಟ್ ಡೌನ್ ಮಾಡ್ಕೊಂಡಿರುವಂತಹ ಯೂಸರ್ ನೇಮ್, ಅಂದರೆ ಕ್ಯಾಂಡಿಡೇಟ್ ಐಡಿಯನ್ನು ಮತ್ತೆ ಟೈಪ್ ಮಾಡಿ. ಕ್ಯಾಪ್ಚಾ ಎಂಟರ್ ಮಾಡಿ. ಜನ್ರೇಟ್ OTP ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ OTPಯನ್ನು ಎಂಟರ್ ಮಾಡಿ. ನ್ಯೂ ಪಾಸ್ವರ್ಡನ್ನು ಎಂಟರ್ ಮಾಡಿ. ಆ ಪಾಸ್ವರ್ಡನ್ನು ಇನ್ನೊಮ್ಮೆ ಕನ್ಫರ್ಮ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಪಾಸ್ವರ್ಡ್ ಜನ್ರೇಷನ್ ಸಕ್ಸಸ್ಫುಲ್ ಅಂತ ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ಮತ್ತೆ UUCMS ಪೇಜನ್ನು ಹೊಸದಾಗಿ ಓಪನ್ ಮಾಡಿ. ಅಲ್ಲಿ ನೋಟ್ ಡೌನ್ ಮಾಡ್ಕೊಂಡಿರುವಂತಹ ಕ್ಯಾಂಡಿಡೇಟ್ ID ಮತ್ತು ಈಗಾಗಲೇ ಜನ್ರೇಟ್ ಮಾಡಿರುವಂತಹ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡಿ. Next "Welcome to UUCMS" ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಆ್ಯಂಡ್ ಅಲ್ಲಿ "Already 80% or 90% registration completed" ಅಂತ ಡಿಸ್ಪ್ಲೇ ಆಗ್ತಿರುತ್ತೆ.
ಅದೇ ಪೇಜಲ್ಲಿ ಡ್ಯಾಶ್ ಬೋರ್ಡಲ್ಲಿ ರೈಟ್ ಸೈಡಿಗೆ ಒಂದು ಗ್ರೀನ್ ಐಕಾನ್ ಡಿಸ್ಪ್ಲೇ ಆಗ್ತಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಡಿಸ್ಪ್ಲೇ ಆಗುತ್ತೆ. ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳಾಗಿರ್ಬೋದು ಅಥವಾ ಕೆಟಗರಿ ಡೀಟೇಲ್ಸ್ ಆಗಿರ್ಬೋದು, ಕೋಟಾ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಎಜುಕೇಷನಲ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಡಿಸ್ಪ್ಲೇ ಆಗ್ತಿರುತ್ತೆ. ನೀವು ಇನ್ನೊಮ್ಮೆ ಆ ಡೀಟೇಲ್ಸ್ಗಳನ್ನೆಲ್ಲ ವೆರಿಫೈ ಮಾಡಿಕೊಂಡು ಲಾಸ್ಟಿಗೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಈ ಪ್ರೊಸೆಸ್ಸಲ್ಲಿ ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳನ್ನು ಮತ್ತೊಮ್ಮೆ ಅಪ್ಲೋಡ್ ಮಾಡುವಂತಹ ಅಗತ್ಯತೆ ಇಲ್ಲ. ಸೊ ರಿಜಿಸ್ಟ್ರೇಷನ್ ಪ್ರೊಸೆಸ್ ಏನಿದೆ, ಅದು ಈ ವರ್ಷದಿಂದ ಅತ್ಯಂತ ಸುಲಭ ಆಗಿರೋದನ್ನು ನೀವು ನೋಡಬಹುದು. Thank you.